ಬಾಳೆ ಗಿಡಕ್ಕೆ ಒಂದೇ ಗೊನೆ, ಅವರಿಗೆ ಒಂದೇ ಮಾತು, ಸತ್ಯಕ್ಕೆ ಒಂದೇ ದಾರಿಗೆ ನೂರಾರು ದಾರಿ. ಸುಳ್ಳು, ಮೋಸ, ವಂಚನೆ, ಕಳ್ತನ ಅನ್ನೋದು 1 ರೂಪಾಯಿನಲ್ಲಿ ಮಾಡಿದ್ರು ಅಷ್ಟೇ, ಕೋಟಿಗಟ್ಟಲೆ ಮಾಡಿದ್ರು ಅಷ್ಟೇ. ದೇವರ ವಸ್ತುಗಳನ್ನೇ ಬಳಸ್ಕೊಂಡು ಮನುಷ್ಯ ನೂರಾರು ವೇಷಗಳನ್ನ ಹಾಕೊಂಡು ಮನುಷ್ಯನಿಗೆ ಮೋಸ ಮಾಡ್ತಾನೆ. ಮೋಸ ಮಾಡೋರಿಗೆ ನೂರಾರು ಮಾರ್ಗಗಳಿರ್ತವೆ. ಇವ ವಿಜ್ಞಾನಿಗಿಂತಲೂ ಹೆಚ್ಚು ಸಂಶೋಧನೆ ಮಾಡಿರ್ತಾನೆ ಮನಸ್ಸಿನಲ್ಲಿ ಅಂತ ಅವನ ಮೈ ಮೇಲಿರೋ ಒಡವೆನೆಲ್ಲ ದೋಚ್ಕೊಂಡು ಪರಾರಿ ಆಗ್ತಾನೆ. ದೇವ್ರ ಮುಂದೆನೆ ಮೋಸ, ವಿಭೂತಿ ಅವ್ರ ಮುಖದ ಮೇಲೆ ಹೋಗ್ಬಿಡುತ್ತೆ, ತಕ್ಷಣ ಅನ್ಕಾನ್ಸಿಯಸ್ ಹೋಗಿ ಬಿದ್ದೋಗ್ತಾರೆ. ಆಮೇಲೆ ಯಾರೋ ಬಂದು ಏನೋ ವಸ್ತುಗಳನ್ನ ಮೈ ಮೇಲೆ ಹಾಕ್ದಾಗ ಜಾಗೃತಿಯಿಂದ ಇರಿ. ಕೇವಲ ಒಂದು ಸಣ್ಣ ಪೇಪರ್ನ ಯಾರೋ ಕೊಟ್ರು ಅಂತ ನಾಲಿಗೆಗೆ ಹಾಕೋಬೇಡಿ. ಬಾಳೆ ಗಿಡಕ್ಕೆ ಒಂದೇ ಗೊನೆ, ಬಾಳೋರಿಗೆ ಒಂದೇ ಮಾತು, ಸತ್ಯಕ್ಕೆ ಒಂದೇ ದಾರಿ, ಸುಳ್ಳಿಗೆ ನೂರಾರು ದಾರಿ. ಇವತ್ತು ಮನುಷ್ಯ ಕಷ್ಟ ಬಿದ್ದು ದುಡಿಯೋದನ್ನ ಮರಿತಾ ಇದ್ದಾನೆ. ಸುಳ್ಳು, ಮೋಸ, ವಂಚನೆ, ದಗಕೋರ್ತನದಲ್ಲಿ ತುಂಬ ಐಷಾರಾಮಿ ಜೀವನ ಮಾಡಲಿಕ್ಕೆ ಹೊರಟಿದ್ದಾನೆ. ಸುಳ್ಳು ಅನ್ನೋದು ಒಂದು ಸಣ್ಣದಾದ್ರೂ ಅಷ್ಟೇ, ದೊಡ್ಡದಾದ್ರೂ ಅಷ್ಟೇ. ಕಳ್ತನ ಅನ್ನೋದು 1 ರೂಪಾಯಿನಲ್ಲಿ ಮಾಡಿದ್ರು ಅಷ್ಟೇ, ಕೋಟಿಗಟ್ಟಲೆ ಮಾಡಿದ್ರು ಅಷ್ಟೇ. ಆದರೆ ಈಗ ಮೋಸದ ಹೆಸರಿನಲ್ಲಿ ದೇವರ ವಸ್ತುಗಳನ್ನೇ ಬಳಸಿಕೊಂಡು ಮೋಸ ಮಾಡುವ ಒಂದು ದಂಧೆ ಇದೆ. ಆ ದಂಧೆ ಏನು ಅಂತೀರಾ ನೀವೇ ನೋಡಿ.
ತಾಯಿ ಎಲ್ಲ ಒಳ್ಳೆ ಲಾಭ ಆಗ್ಲವ್ವ. ಯಾರಾದ್ರೂ ಒಳ್ಳೆ ಬಲಿಕ ಬಕ್ರ ಸಿಕ್ಕಿರೆ 6 ತಿಂಗಳು ಕುಂತ್ಕೊಂಡ್ ತಿನ್ನಂಗಾಗ್ಲವ್ವ. ನೋಡೋಣ, ಬಂದಿದ್ದೀನಿ, ಯಾರ್ದು ಕಾಣ್ತದೆ ಮನೆ. ಮಾಡೋಣ, ಮಂಕ್ ಬೂದಿ ಎರಚಿ ಏನೋ ಮಾಡ್ತೀನಿ. ಇವತ್ತು ಒಂದಿನ ಬ್ಯಾಟೆ 6 ತಿಂಗಳಾಗ್ಬಿಡ್ಬೇಕು. ಮಾಡ್ತೀನಿ ಮಾಡ್ತೀನಿ. ಏ ಮಾತು ಹೋಗೋಣ, ಬಲಿ ಹಾಕಣ, ಮಾಡ್ತೀನಿ ಮಾಡ್ತೀನಿ. ಇವತ್ತು ಒಳ್ಳೆ ಬೇಟೆ ಆಗ್ಲಪ್ಪ. ಜಹ ಜಹ ಜಯವಾಗಲಿ ಗುರುವೇ, ಜೈ ಸಂಪತ್ತೊಂದೆಚ್ಚಲಿ ಗುರುವೇ. ಈ ಮೂಲೆಯಲ್ಲಿ ಒಂದು ನಾರಿಗೌಳ ನುಡಿತೈತೆ ನುಡಿತೈತೆ, ಕೇಳಿ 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 ಸ್ವಾಮಿ.
ಆ ಮದ್ದು ಮಾಟ ಮಾಡೋದು ಬಲ್ಲೆ, ಕಟ್ಟಿದ ತಡೆಯ ಒಡೆಯೋದು ಬಲ್ಲೆ, ಮಕ್ಳಿಂದವ್ರಿಗೆ ಬೇರ್ ಕಟ್ಟೋದು ಬಲ್ಲೆ. ಜಹ ಜಹ ಜಯವಾಗಲಿ ಗುರುವೇ, ಜಯ ಸಂಪತ್ತೊಂದೆಚ್ಚಲಿ ಗುರುವೇ. ಆಹಾ, ಯಾರೋ ಒಳ್ಳೆ ಪುಣ್ಯಾತ್ಮರು ಕೂತವ್ರೆ.
ಮನುಷ್ಯ ನೂರಾರು ವೇಷಗಳನ್ನ ಹಾಕೊಂಡು ಮನುಷ್ಯ ಮನುಷ್ಯನಿಗೆ ಮೋಸ ಮಾಡ್ತಾನೆ ಅನ್ನೋದಕ್ಕೆ ಒಂದಿಷ್ಟು ನಿಮಗೆ ತೋರಿಸಿದ್ದೀನಿ. ಹಾಗಾದ್ರೆ ಇವರಷ್ಟೇನೆ ಸರ್ ಮೋಸ ಮಾಡೋದು, ಬೇರೆ ಯಾರು ಇಲ್ವಾ ಸರ್ ಮೋಸ ಮಾಡಕ್ಕೆ? ಮೋಸ ಮಾಡೋರಿಗೆ ನೂರಾರು ಮಾರ್ಗಗಳಿರ್ತವೆ, ನೂರಾರು ಮಾರ್ಗಗಳಿರ್ತವೆ. ಅದರಲ್ಲಿ ಇದು ಒಂದು. ನಾನು ಅವ್ರನ್ನ ಬೈತಾ ಇಲ್ಲ, ಆದರೆ ಎಷ್ಟು ಸರಳವಾಗಿ ಮನುಷ್ಯನ ಮನಸ್ಸನ್ನ ಇನ್ನೊಂದು ಕಡೆಗೆ ಚೇಂಜ್ ಮಾಡಿಕೊಂಡು ಮೋಸ ಮಾಡೋ ಟ್ರಿಕ್ಸ್ ಇದೆಯಲ್ಲ, ಇವ ವಿಜ್ಞಾನಿಗಿಂತಲೂ ಹೆಚ್ಚು ಸಂಶೋಧನೆ ಮಾಡಿರ್ತಾನೆ ಮನಸ್ಸಿನಲ್ಲಿ. ಇವ್ರನ್ನ ಹೆಂಗೆ ಬಲಿ ಹಾಕ್ಬೇಕು, ಹೆಂಗೆ ಬಲಿ ಹಾಕ್ಬೇಕು, ಹೆಂಗೆ ಬಲಿ ಹಾಕ್ಬೇಕು ಅಂತ. ಆದ್ರೆ ಹೇಗ್ ಬಲಿ ಹಾಕ್ತಾ ಇದ್ದಾನೆ? ಇದು ಒಂದು ವಾಮ ಮಾರ್ಗ ನೋಡಿ.
ಯಾಕ್ರಣ್ಣ ಎಷ್ಟು ಬೇಜಾರಾಗಿ ಕೂತಿದ್ದೀರಾ?
ಏನ್ ಮಾಡೋಣಪ್ಪ, ಮಳೆ ಉಯ್ಬೇಕಾದ ಟೈಮಲ್ಲಿ ಉಯ್ಲಿಲ್ಲ. ಉಯ್ಬಾರ್ದ ಟೈಮ್ನಲ್ಲಿ ಎರ್ರ ಬಿರ್ರಿ ಉಯ್ದ್ಬಿಡ್ತು, ಬೆಳೆ ಹೋಯ್ತು. ಯಾವ ಬಿಸ್ನೆಸ್ಸಿಗೆ ಕೈ ಹಾಕಿರೋ ಲಾಸು. ಜೀವನ ಜಿಗುಪ್ಸೆ ಆಗ್ಬಿಟ್ಟಿದೆ. ಸಾಲ ಈಸ್ಕೊಂಡವ್ರು ಒಬ್ರು ವಾಪಸ್ ಕೊಡ್ಲಿಲ್ಲ. ಏನ್ ಮಾಡ್ಲಿ, ಜೀವನ ಜಿಗುಪ್ಸೆ ಆಗ್ಬಿಟ್ಟಿದೆ. ಎಲ್ಲನ ಹೋಗೋಣ ಅಂದ್ರೆ ಜನ ಆಡ್ಕೊಂತಾರೆ, ಊರ್ ಬಿಟ್ಟೋದ್ರೆ ಏನ್ ಮಾಡೋಣಪ್ಪ, ನನ್ ಕಷ್ಟ ಯಾರ್ಗೆ ಹೇಳಿ?
ಜಹ ಜಹ ಜಯವಾಗಲಿ ಗುರುವೇ, ಜಯ ಸಂಪತ್ತೊಂದೆಚ್ಚಲಿ ಗುರುವೇ. ಆಹಾ, ಏನ್ ಕಳೆ ಏನ್ ಕಳೆ.
ಏನ್
ಜಹ ಜಹ ಜಯವಾಗಲಿ ಗುರುವೇ, ಜಯ ಸಂಪತ್ತೊಂದೆಚ್ಚಲಿ ಗುರುವೇ. ನಿನ್ನ ಮನದ ಮೂಲೆಯಲ್ಲಿ ಒಂದು ಪ್ರಶ್ನೆ ಐತೆ ಸ್ವಾಮಿ, ಕೇಳಬೇಕು ಅನ್ಕೊಂಡಿದೀಯಾ, ಕೇಳಕ್ ಒದ್ದಾಡ್ತಾ ಇದೀಯಾ? ಆಹಾ, ಹೆಂಗಿದ್ದೆ ನಾನು ದೊರೆ, ಹೆಂಗಿದ್ದೆ, ಯಾಕೆ ಹಿಂಗಾಗಿದೀಯಾ? ನಾನು ಹೇಳೋದು ಬಾಯಿ ಮಾತಿಗೆ ಹೇಳಿದ್ರೆ ಬದುಕು ಬೀದಿಗೆ ಬರ್ತದೆ, ಬೀದಿಗೆ ಬರ್ತೈತಿ. ನೆಪ್ಪಿರ್ಲಿ ನೆಪ್ಪಿರ್ಲಿ.
ಏನ್ ಹೇಳ್ಬೇಕು ಅಂತ ಇದ್ದೀರಾ ಸ್ವಾಮಿ?
ನಿನ್ನ ಜೀವನದ ಹಿಂದೆ ಆಗಿರೋದು ಮುಂದಾಗ್ತಕ್ಕದ್ದು. ಈಗ ನೀನು ಏನು ವ್ಯಥೆ ಪಡ್ತಾ ಇದ್ದೀಯಾ, ಈ ವ್ಯಥೆ ಎಲ್ಲ ನನ್ನ ಹತ್ರ ಪರಿಹಾರ ಐತೆ. ನೀನು ಹೇಳು ಅಂತಂದ್ರೆ ಹೇಳ್ತೀನಿ ಬುದ್ಧಿ.
ನೀವು ನಿಜ ಹೇಳೋದಾದ್ರೆ ಒಂದು ನೋಡೋಣ, ಒಂದು ಹೇಳಿ ಸಾಕ್ಷಿನ.
ನೀನು ಕಟ್ಕೊಂಡಿರೋ ಅಂತ ತಾಯಿ ಹೆಂಡತಿ ಅಲ್ಲಪ್ಪ, ಹೆಂಡತಿ ಅಲ್ಲ, ಅನ್ನಪೂರ್ಣೇಶ್ವರಿ. ಇದಕ್ಕಿಂತ ಪರೀಕ್ಷೆ ಮಾಡ್ತೀಯನಪ್ಪ ನನ್ನ ನೀನು ದೊರೆ?
ನೀನ್ ಹೇಳೋದ್ರಲ್ಲಿ ನಿಜ ಕಾಣಿಸ್ತಿದೆ.
ನಮಗೆ ದೇವರ ಮೇಲೆ ಅಪಾರವಾದ ಭಕ್ತಿ, ದೇವರ ಮುಂದೆ ಬಳಸುವ ವಸ್ತುಗಳಿಗೂ ಅಷ್ಟೇ ಭಕ್ತಿ. ಯಾಕೆಂದ್ರೆ ಹೂವಾಗ್ಲಿ, ರುದ್ರಾಕ್ಷಿ ಆಗ್ಲಿ, ವಿಭೂತಿ ಆಗ್ಲಿ, ಇವೆಲ್ಲವೂ ಕೂಡ ದೇವರಿಗೆ ಅರ್ಪಿಸುವುದು ಅಂತ ಹೇಳಿ ಕರಿತೀವಿ.
ಅವುಗಳ ಮುಂದೆ ನಾವು ಮೋಸ ಮಾಡಬಾರ್ದು, ಅವುಗಳ ಹೆಸರಿನಲ್ಲಿ ದೇವರ ಮುಂದೆ ಮೋಸ ಮಾಡಬಾರ್ದು ಅಂತ ನಾವೆಲ್ಲ ತಿಳ್ಕೊಂಡಿರ್ತೀವಿ. ಇಲ್ಲಿ ಪೂಜಾ ಸಾಮಗ್ರಿಗಳಲ್ಲಿ ಅತಿ ಶ್ರೇಷ್ಠವಾದದ್ದು ಅಂತಂದ್ರೆ ವಿಭೂತಿ. ಆ ವಿಭೂತಿ ಸಕಾರಾತ್ಮಕವಾಗಿ ಭಕ್ತಿಪೂರ್ವಕವಾಗಿ ಬಳಸ್ಕೋಬೇಕಾಗಿತ್ತು. ಅದೇ ವಿಭೂತಿಯನ್ನ ಈತ ಹೇಗೆ ಮಾಡ್ತಾ ಇದ್ದಾನೆ
ಹೇಳಪ್ಪ ದೊರೆ, ಹೆಂಗಿದ್ದೆ ಹೆಂಗಾದೆ ದೊರೆ. ದೊರೆ, ಮಂಗಳವಾರ ಶುಕ್ರವಾರ ಕಟಿಂಗು ಶೇವಿಂಗು ಮಾಡಿಸ್ಬೇಡ. ಪಡುವಣದುಕ್ಕಿಗೆ ಯಾವ ಕಾರಣಕ್ಕೂ ಮಂಗಳವಾರ ಪ್ರಯಾಣ ಮಾಡಬೇಡ, ಆಯ್ತಾ? ಸಂಜೆ ಮುಂದೆ ಮನೇಲಿ ಮಲಗಬೇಡ ನೀನು. ಆಮೇಲೆ ಕೇಳಿದವರಿಗೆಲ್ಲ ವಾರ ಒಪ್ಪತ್ತು ನೋಡ್ದಿಂದ ದುಡ್ಡು ಕೊಡಬೇಡ. ನಿನಗಾಗಿರೋ ಕಷ್ಟ ನಷ್ಟ ಎಲ್ಲ ನನಗೆ ನೆಪ್ಪೈತಿ, ಎಲ್ಲ ಗೊತ್ತೈತಿ, ಆಯ್ತಾ? ನಾವು ಜಾವ ಕಟ್ಟೋ ಮಂದಿ, ಬೆಳಗಿನ ಜಾವದ ಬಂದು ಇಂಥ ಮನೆ ಮಂದಿಗೆ ಹೋಗು. ಸ್ವಾಮಿ, ನಿನ್ನ ಹೆಸರು ತಿರುಪತಿ ವೆಂಕಟರಮಣ ಸ್ವಾಮಿಗೆ ಸಂಬಂಧಪಟ್ಟಿದ್ದು, ಕೃಷ್ಣನ್ ತಂದೆ. ನಿನ್ನ ಹೆಸರೇನ್ ಹೇಳು ಸ್ವಾಮಿ?
ವಾಸುದೇವ.
ನೋಡಿ ಸ್ವಾಮಿ, ನಾವೇನ ಸುಳ್ಳು ಹೇಳ್ತೀವ ಬುದ್ಧಿ? ಸಾವ್ಕಾರ, ನಿನಗಾಗಿರೋ ಕಷ್ಟ ನಷ್ಟಕ್ಕೆಲ್ಲ ನನ್ನ ಹತ್ರ ಪರಿಹಾರ ಐತೆ, ನೀನು ಯೋಚನೆ ಮಾಡಬೇಡ. ಹೋಗಿ ಒಂದು ಗ್ಲಾಸು ನೀರ್ ತಗಂಬ. ನೋಡು, ನೀನ್ ತರೋ ನೀರು ಇಷ್ಟು ತತ್ತೀಯ, ತುಂಬಾ ತರ್ಬೇಕಪ್ಪ. ತಗೋ, ತುಂಬಾ ನೀರ್ ತಗೊಂಡು ಎರಡು ಊದ್ಗಡ್ಡಿ ತಗೊಂಡು ಬಾ. ಬ್ಯಾರೆ ಕಡೆಗೆ ಹೋಗ್ಬೇಕು ಬಾರಪ್ಪೋ.
ಹೇಳಿ
ಬೆಂಕಿ ಪಡ್ಡಿ ಐತಪ್ಪ,
ತರ್ಬೇಕಾ ಸ್ವಾಮಿ?
ಕೊಡಪ್ಪ,
ಹೇಳಿ ಸ್ವಾಮಿ.
ಕೂತ್ಕೋ.
ನೋಡಿ. ದೇವ್ರ ಮುಂದೆನೆ ಮೋಸ, ದೇವ್ರ ಹೆಸರಿನಲ್ಲಿ ಮೋಸ. ಮನುಷ್ಯ ಇನ್ನೇನೇನು ಬಿಟ್ಟಿದನ್ರಿ, ದೇವ್ರನ್ನು ಬಿಟ್ಟಿಲ್ಲ ಮನುಷ್ಯ.
ನಿಮ್ಮ ಮಂದೇವ್ರು ಯಾವ್ದಪ್ಪ?
ಚಿನುಗು ರಂಗನಾಥ ಸ್ವಾಮಿ ಅಂತ ಸ್ವಾಮಿ.
ಓ, ಅವರು ಮೂರ್ ನಾಮದವ್ರೆ, ನಿನ್ನ ಹೆಸರು ಬಲ್ಕು ಮೂರ್ ನಾಮದವ್ರೆ. ನೀನು ಯಾವ ಕಾರಣಕ್ಕೂ ಹೆಣ್ಣು ಮಕ್ಳು ಕಣ್ಣಾಗ ನೀರು ಹಾಕ್ಸ್ಬೇಡಪ್ಪ. ನೀನು ಮದುವೆ ಆಗಿದೆಯಲ್ಲ ತಾಯಿ ಅನ್ನಪೂರ್ಣೇಶ್ವರಿ, ನೀನು ಏಕಪತ್ನಿ ವ್ರತಸ್ಥ. ರಾಮನ್ ಬಿಟ್ರೆ ನೆಕ್ಸ್ಟ್ ನೀನೇನೆ ಪುರುಷೋತ್ತಮ. ಆದ್ರೂ ನಿನ್ನ ಮೇಲೆ ಒಂದು ಮಡಗೆ ತಲ್ಲ ಕಣ್ಣು.
ಏನ್ ಸ್ವಾಮಿ ಅದು?
ಹಿಂಗಂದ್ರೆ ಅರ್ಥ ಆಗಲ್ವಾ?
ಗೊತ್ತಾಗಲಿಲ್ಲ ಸ್ವಾಮಿ.
ನಿನ್ನ ಮೇಲೆ ಪ್ರಾಣ ಮಡಿಕೊಂಡ್ರೋ ಒಂದು ಹೆಂಗಸು ಅವನ ಗೆಣಗಾರನ್ ಜೊತೆ ಸೇರ್ಕೊಂಡು ನಿನಗೆ ಮಾಟ ಮಾಡ್ಸೇವ್ರೆ. ಯಾವುದೋ ಸತ್ತದ ಪ್ರಾಣಿ ದೇಹದಲ್ಲಿ ಮಾಡಿಸಿ ನಿನ್ನ ಮನೆ ಮೂಲೆಗೆ ಮೂಳೆವ್ರೆ.
ನೀನು ಮೂರು ಗಂಡಾಂತರದಲ್ಲಿ ಉಳಿದಿದೀಯ. ನಾನು ದಿಟ ಹೇಳಿರೆ ದಿಟ ಅನ್ನೋ, ಸುಳ್ಳು ಹೇಳಿರೆ ಸುಳ್ಳು ಅನ್ನಪ್ಪ ನೀನು.
ಸ್ವಾಮಿ, ಯೋಚನೆ ಮಾಡೋದ್ರೆ ಇದೆಲ್ಲ ನಿಜ ಅನ್ನಿಸ್ತಿದೆ.
ನಿಜನೇ. ಯಾಕೆ ಅಂತಂದ್ರೆ ನೀನು ಅಂತಿಂತ ಕಷ್ಟದಲ್ಲಿ ಉಳಿದಿಲ್ಲ. ನಿನ್ನ ಒಂದ್ಸಾರ್ತಿ ವಾಹನದಲ್ಲಿ ಸಹಾಯಕಕ್ ಮಾಡಿದ್ರು, ಇನ್ನೊಂದ್ಸಲಿ ಆಸ್ಪತ್ರೆಯಲ್ಲಿ ಸಹಾಯಕಕ್ ಮಾಡಿದ್ರು.
ಹೌದು,
ಎರಡರಲ್ಲೂ ಬಚಾಯಿಸ್ಕೊಂಡೆ ಅಂತೇಳಿ ಈಗ ತಂದಿಕ್ಕವ್ರೆ. ಇದಕ್ಕೆಲ್ಲ ಗೌಡ ಚಿಂತೆ ಮಾಡ್ಬೇಡ, ಇದಕ್ಕೆಲ್ಲ ಪರಿಹಾರ ನನ್ನ ಹತ್ರ ಐತೆ. ನಾ ಲಕ್ಷಾಂತರ ರೂಪಾಯಿ ಕೇಳಲ್ಲ, ಸಾವಿರಾರು ರೂಪಾಯಿ ಕೇಳಲ್ಲ. ನನ್ನ ಹತ್ರ ಒಂದು ಯಂತ್ರ ಐತೆ, ಯಂತ್ರನ ನಾನು ನಿನಗೆ ಕೊಡ್ತೀನಿ. ರಾತ್ರಿ 12 ಗಂಟೆಗೆ ನೀನು ನಿನ್ನ ಮನೆದೇವರ ಹೆಸರಿನ ಮೇಲೆ ಪೂಜೆ ಮಾಡಿ ತಲೆದಿಂಬತ್ರ ಇಟ್ಕೊಂಡು ಬೆಳಗಿನ ಜಾವ 3 ಗಂಟೆಗೆ ಎದ್ದು ನಿನ್ನ ಕೈ ರಟ್ಟಿ ಕಟ್ಕೋ. ಯಾರ ಕಣ್ಣಿಗೂ ಕಾಣಿಸ್ಬಾರ್ದು, ನೀನ್ ಯಾರ ಕಣ್ಣಿಗೂ ಬೀಳಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು. ಅಷ್ಟು ಮಾಡ್ಕೋ, ನಿನಗೆ ಬಂದಿರೋ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಏನು ಒಬ್ಬ ಹೆಂಗ್ಸು ಅವ ಗೆಣಕಾರ, ಅವರಿಬ್ರು ನಿನ್ನ ದಾರಿಗೆ ಅಡ್ಡನೇ ಬರಲ್ಲ. ನಾನು ಹೇಳೋದು ದಿಟ ಅಂದ್ರೆ ದಿಟ ಅಂತ ಒಪ್ಕೋ, ಸುಳ್ಳು ಅಂದ್ರೆ ಸುಳ್ಳು ಅಂತ ಹೇಳ ನಂದೋರೆ.
ಏನೋ ಇರ್ಬೇಕು ಸ್ವಾಮಿ, ಅದೇನ್ ಮಾಡ್ತಿರೋ. ನನ್ ಜೀವನ ಮೊದ್ಲಿನಂತೆ ಹೆಂಗಿದ್ನೋ ಹಂಗೆ.
ಹಾಗಾದ್ರೆ ಆಕೆ ಅವರು ವಿಭೂತಿ ತಂದು ಕೊಡ್ತಾರೆ. ಪೂಜಾ ನೆಪದಲ್ಲಿ ಹಿಂಗಾಕಿ ಫು ಅಂತ ಹುರುಕ್ತಾರೆ. ಆ ವಿಭೂತಿ ಅವ್ರ ಮುಖದ ಮೇಲೆ ಹೋಗ್ಬಿಡುತ್ತೆ. ತಕ್ಷಣ ಅನ್ಕಾನ್ಸಿಯಸ್ ಹೋಗಿ ಬಿದ್ದೋಗ್ತಾರೆ.
ಎಲ್ಲ ಬರ್ತಾರೆ. ನೀನು ಕುಬೇರ, ನೀನು ಕಟ್ಟಿದ್ದು ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಿಲ್ಲ, ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಿಲ್ಲ. ನೀನು ರಾಜಕೀಯದಲ್ಲಿ ಹೆಸರು ಮಾಡ್ತಿದ್ದೆ, ಊರಿಗೆ ಕಣ್ಣಾದೆ ನೀನು. ನಿನ್ನ ನಂಬಿಕೆ ನನ್ನ ಹೊಟ್ಟೆ ಪಾಡು. ನಿನ್ ಕಷ್ಟ ಎಲ್ಲ ಇವತ್ತು ಪರಿಹಾರ ಆಯ್ತು ಅನ್ಕೊಂಬಿಡು. ತಗೋ, ನಿನ್ನ ಮನೆ ದೇವ್ರ ಹೆಸರು ಮೇಲೆ, ನಿನ್ನ ಇಷ್ಟ ದೇವ್ರ ಮೇಲೆ ಹೆಸರು ಮೇಲೆ, ನಿನ್ನ ಕುಟುಂಬಕ್ಕೆ ಎಲ್ಲಾರ್ಗು ಸೇರಿಸಿ ಒಂದು ಪೂಜೆ ಮಾಡು. ನಿನ್ನ ಮನಸ್ಸ ಬಹಳ ಸುದ್ದಿದ್ದೀರಿ, ಹಂಗಾಗಿ ಇಲ್ಲೇ ದೇವ್ರು ಕಾಣ್ತೀಯ, ಇಲ್ಲೇ ಕೈ ಮುಗಿ ಹೇಳ್ತೀನಿ,
ಸ್ವಾಮಿ, ಎದ್ದೋಗ್ ಮಾಡ್ಬೇಕಾ ಇಲ್ಲೇ ಮಾಡ್ಬೋದ?
ಇಲ್ಲೇ ಮಾಡು.
ಇಲ್ಲೇನು
3 ಸರ್ತಿ ಬಿಡ್ತು ಅಂತ ಹೇಳು ನಂದೋರೆ, ಕೊಡಿಲ್ಲಿ.
ಬಿಡ್ತು ಬಿಡ್ತು ಬಿಡ್ತು
ನೀರಾಗ್ತಾ ಹೇಳಪ್ಪೋ, ಬಿಡ್ತು
ಬಿಡ್ತು ಸ್ವಾಮಿ.
ಬೆಳಿಗ್ಗೆಯಿಂದ ಟಿಫನ್ನು ಮಾಡಿಲ್ಲಪ್ಪೋ, ಒಂದ್ ಗ್ಲಾಸ್ ನೀರು ಕುಡ್ಕೊಂಡ್ಬಿಡ್ತೀನಿ. ನನ್ನ ಹತ್ರ ಒಂದು ಯಂತ್ರ ಐತಿ. ನಾವು ಬೆಳಗಿನ ಜಾವಕ್ಕೆ ಜಾವ ಕಟ್ಟೋರು. ನನ್ನ ತಾಯಿ ಬಂದು ಹೇಳ್ದಾಗ, ಆಲಕ್ಕಿ ಹೇಳ್ದಾಗ, ಇಂಥ ಮನೆಗೆ ಹೋಗು, ಇಂಥ ಕಷ್ಟ ಐತೆ ಅಂತ ಹೇಳ್ತು. ಕೊಡ್ತೀನಿ, ಯಾರಿಗೂ ತೋರಿಸ್ಬಾರದು, ಯಾರಿಗೂ ಹೇಳ್ಬಾರದು, ಆಯ್ತಾ?
ಸರಿ ಸ್ವಾಮಿ, ತೋರ್ಸ ಹೇಳಲ್ಲ.
ರಂಗನಾಥ ಸ್ವಾಮಿ ಅಲ್ವಾ ಸ್ವಾಮಿ ನಿಮ್ದು? ನಿಮ್ಮ ಮಂದೇವ್ರ ಹೆಸರು ಹೇಳಿ ಭದ್ರವಾಗಿ ನಿನ್ನ ಹೆಂಡ್ರು ಮಕ್ಳಿಗೂ ತೋರಿಸ್ಬೇಡ, ನಿನಗೆ ಯಾರು ಪ್ರಾಣ ಸ್ನೇಹಿತರು ಇರ್ತಾರೋ ಅವ್ರಿಗೂ ತೋರಿಸ್ಬೇಡ.
ತೋರ್ಸಲ್ಲ ಬಿಡಿ, ತೋರ್ಸಲ್ಲ ಬಿಡಿ.
ಜೋಪಾನ ಮಾಡಿಕೋ, ಇವತ್ತಿನ ನಿನ್ನ ಕಷ್ಟ ಪರಿಹಾರ ಆಯ್ತು. ಇಪ್ಪ ಕಾಣಿಕೆ, ನನಗೆ ಕಾಣಿಕೆ ಲಕ್ಷ ಕೇಳಲ್ಲ, ಸಾವಿರ ಕೇಳಲ್ಲ, ನೂರಾರು ಕೇಳಲ್ಲ, 51 ಪಾವಲಿ ಕೊಡು ಸಾಕು, ನಿನ್ನ ಕಷ್ಟ ಪರಿಹಾರ ಆಯ್ತು ಅಂತೇಳಿ. ಒಳ್ಳೇದಾಗ್ಲಿ ನಮ್ಮಪ್ಪ, ನಿನಗೆ ಒಳ್ಳೇದಾಗ್ಲಿ.
ಸರಿ ಬಿಡ್ರಿ. ಅಷ್ಟೇನಾ? ಇಲ್ಲ ಏನೋ ಹೇಳ್ತೀರಾ, ಏನೋ ಕೊಡ್ತೀರಾ ಸ್ವಾಮಿ? ನಮ್ ಕಷ್ಟ ತೀರಿಲ್ಲ ಸಾಕು.
ಇಷ್ಟಕ್ಕೆ ಬಿದ್ದೋತ್ನಾ? ಎಸ್, ಆ ವಿಭೂತಿ ಹೆಸರಿನಲ್ಲಿ ಅವನ ಇಡೀ ಮನಸ್ಸನ್ನ ಈ ವ್ಯಕ್ತಿ ಸೆಳ್ಕೊಳ್ತಾನೆ. ಆ ಮನಸ್ಸಿದೆಯಲ್ಲ, ಏನೋ ಆಗ್ತಾ ಇದೆ ಏನೋ ಆಗ್ತಾ ಇದೆ ಕಸಿ ಬಿಸಿಗೆ ಉಂಟಾಗುತ್ತೆ, ಅದು ವಿವೇಚನೆ ಕಳ್ಕೊಂಡ್ಬಿಡುತ್ತೆ. ಏನೋ ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ಅಂತ ತಲ್ಲೀನಾಗ ಆಗ್ಬಿಡ್ತಾನೆ. ಸಬ್ ಕಾನ್ಸಿಯಸ್ ಮೈಂಡ್ಗೆ ಹೋಗ್ಬಿಟ್ಟು ಅವನಿಗೆ ಏನ್ ಹಾಕ್ಬೇಕು ಗೊತ್ತಾಗಲ್ಲ ಗೊತ್ತಾಗಲ್ಲ, ಹಂಗೆ ಆಗ್ತಾ ಇದ್ದಾಗ ಏನೋ ಉರುಬಿದ್ನಲ್ಲ, ಏನೋ ಆಯ್ತು ಅಂತ ಹೇಳಿ ಬಿದ್ದೋಗ್ಬಿಡ್ತಾನೆ, ಬೈಕೆ ಈಡಾಗ್ತಾನೆ, ಎದ್ದೇಳಕ್ ಸಾಧ್ಯ ಆಗಲ್ಲ.
ನಿನ್ನ ಮಂದೇವರು ರಂಗನಾಥ ಸ್ವಾಮಿ ಅಲ್ವಾಪ್ಪ?
ಹೌದು ಸ್ವಾಮಿ.
ಇನ್ನೆಲ್ಲ ಒಳ್ಳೇದಾಗ್ತದೆ ನೋಡು. ಇದು ಹಿಮಾಲಯದ ಪರ್ವತದಿಂದ ತಂದಿರತಕ್ಕಂಥ ನಾರು ಬೇರು ಸುಟ್ಟಿರ್ತಕ್ಕಂಥ ನಾಗಾ ಸಾಧುಗಳಿಂದ ತಂದಿರತಕ್ಕಂಥ ಪ್ರಸಿದ್ಧವಾದಂತ ಪವಿತ್ರವಾದಂತ ವಿಭೂತಿ. ಇದನ್ನ ಹಂಗೆ ಕೊಡಂಗಿಲ್ಲ. ಇದಕ್ಕೆ ಸ್ವಾಮಿ ಓ ಮಹಾಬಲ ನೋಡು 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 ಸ್ವಾಮಿ, ಕಣ್ಣು ಮುಚ್ಚು, ಧ್ಯಾನಿಸು, ನಿನ್ನ ಮುಂದಿನ ಭವಿಷ್ಯ ಕಾಣ್ತಾ ಇದೆ. ಕಾಣ್ತಾ ಆಯ್ತಾ?
ಕಾಣಿಸ್ತಾ
ನಿನ್ನಿಂದ ದೂರ ಆಗಿರೋ ಲಕ್ಷ್ಮಿ ಬರ್ತಾವಳ ಬರ್ತಾವಳ ಬರ್ತಾವಳ, ಬರ್ಬೇಕು ಬರ್ಬೇಕು ಬರ್ಬೇಕು.
ಗೊತ್ತಾ ಗೊತ್ತಾ ಗೊತ್ತಾ
ನಿನಗೆ ಆಯ್ತಾ?
ಸ್ವಾಮಿ?
ಕಾಣಿಸ್ತಾ ಆಯ್ತಾ?
ಕಾಣಿಸ್ತಾ ಇದೆ ಸ್ವಾಮಿ, ಸ್ವಾಮಿ
ಕಾಣಿಸ್ತಾ ಆಯ್ತಾ?
ಕಾಣಿಸ್ತಾ.
ನೋಡಿ, ಇಲ್ಲೇ ಇರೋದು ದುರ್ಬಲ ಮನಸ್ಸಿನ ಮೇಲೆ ಈ ರೀತಿ ಪ್ರಭಾವ ಬೀರಿದಾಗ ಅವನು ಅಂಜಿಕೆ ಒಳಗಡೆ ಏನಾಗುತ್ತೆ ಏನಾಗುತ್ತೆ ಅಂತ ಹಂಗೆ ಬಿದ್ದಿರ್ತಾನೆ, ಅನ್ಕಾನ್ಸಿಯಸ್ ಹೋಗ್ತಾನೆ. ಈತ ಅವನ ಮೈ ಮೇಲಿರೋ ಒಡವೆನೆಲ್ಲ ದೋಚ್ಕೊಂಡು ಪರಾರಿ ಆಗ್ತಾನೆ.
ದೇವ್ರೆ ನಮ್ಮಪ್ಪ ಇನ್ನು 6 ತಿಂಗಳು ಯೋಚನಿಲ್ಲ. ಡಂಕ್ ಡಂಕ್ ಉಸ್ತುವಾರಿ.
ಮನುಷ್ಯನಿಗೆ ನಂಬಿಕೆ ಬೇಕು, ಅಪರಿಚಿತ ವ್ಯಕ್ತಿಗಳ ಮೇಲಲ್ಲ, ಸ್ವಾರ್ಥದ ವ್ಯಕ್ತಿಗಳ ಮೇಲಲ್ಲ. ಆತ ಹಿಂಗೆ ಕರ್ದಾಗ ಕರ್ದಾಗ ವಿಭೂತಿ ಹಿಂಗೆ ಹಣೆಗೆ ಇಡ್ತೀನಿ ಇಡ್ತೀನಿ ಅಂತ ಹೇಳಿದ್ನಲ್ಲ, ಅಷ್ಟರೊಳಗಡೆ ಅವನ ಹತ್ರ ಕೆಲವು ವಿಭೂತಿ ಒಳಗಡೆ ಅನ್ಕಾನ್ಸಿಯಸ್ಗೆ ಹೋಗುವಂಥ ಪೌಡರ್ಗಳಿರ್ತವೆ, ಅದನ್ನು ಹಿಂಗೆ ಹಾಕ್ತಾನೆ. ಅದು ಒಂದು ಮೆಥಡ್ ಇದೆ. ಇನ್ನೂ ಒಂದು ಮೆಥಡ್, ಪೇಪರ್ಗಳು ಸ್ಮೆಲ್ ಬರುತ್ತೆ, ಅದು ಕೆಲವ್ರಿಗೆ ಹಾಕಲ್ಲ, ಆ ಸ್ಮೆಲ್ನಿಂದ ಅನ್ಕಾನ್ಸಿಯಸ್ ಬಿಡ್ತಾರೆ. ಇನ್ನು ಕೆಲವರು ಏನೋ ಆಗ್ತಾ ಇದೆ ಆಗ್ತಾ ಇದೆ ಭಯಕ್ಕೆ ಭೀತಕ್ಕೊಳಗಾಗಿ ಅನ್ಕಾನ್ಸಿಯಸ್ ಹೋಗ್ಬಿಡ್ತಾರೆ.
ಏ ಬಿಡ್ಬಿಡ್ತೇನಲ್ಲ,
ಅಣ್ಣ ಬುರ್ಬುರ್ಕೇನ್ ಎಲ್ಲ ನೋಡಿದಣ?
ಏ ಎಲ್ಲೋದ? ನಾನು ಒಡವೆ ಇಲ್ಲ.
ಅಷ್ಟು ಕೇಳ್ತಾ ಇರೋದು ಎಲ್ಲೋದಣ್ಣ?
ಅವನು ವಿಭೂತಿನೇನು ನನ್ನ ಮಕ್ಕೆ ಉರುವುದ.
ಹಾ ಹಾ ಹಾ
ನನಗೆ ಲಕ್ಷ್ಮೀ ಬತ್ತಾವಳೆ ಇನ್ನ ಏನೇನೋ ಹೇಳ್ತಿದ್ದ.
ಹಾ
ನಾನು ಹಂಗೆ ಇದಾಗೋಯ್ತು, ಜ್ಞಾನ ಹೊರಟೋಯ್ತು.
ಹಾ.
ಎತ್ತೋದ್ರು ಬುಡ್ಗವ್ರಿಗೆನೆಲ್ಲ ಎತ್ತೋದ, ನಾನು ಒಡವೆನೇ ಇಲ್ಲ.
ಅಯ್ಯೋ ಶಿವನೇ, ಅಲ್ಲಣ್ಣ ಏ
ಇದಕ್ಕೆಲ್ಲ hulikal nataraj ಅವರು ಹೇಳ್ತಿರ್ತಾರಲ್ವಾ, ಅವ್ರ ನಂಬರ್ ಐತೆ ನೋಡಿ,
ಹ್ಮ್ ಮಾಡೋಣ ಮಾಡೋಣ.
ಅವ್ರಿಗೆ ಮಾಡಿದ್ರೆ ಇವೆಲ್ಲ ಏನು ಎತ್ತ ಅಂತ ಸ್ವಲ್ಪ ಗೊತ್ತಾಗ್ತದೆ.
ಹ್ಮ್ ಹಾ ಹಾ ಗೊತ್ತಾ, ಮಾಡೋಣ.
ಹಲೋ ಸರ್, ನಾವು ದೊಡ್ಡ ಹೆಜ್ಜಾಜಿಂದ ವಾಸುದೇವ್ ಅಂತ ಸರ್. ಹಿಂಗಾಗುತ್ತೆ, ಮೊದ್ಲಿನ ತರ ಆಗೋತೀರಾ, ನೀವು ಕಳ್ಕೊಂಡಿರೋದೆಲ್ಲ ಮತ್ತೆ ಬರುತ್ತೆ, ಹಾಗೆ ಹೀಗೆ ಅಂತ ಪುಂಗಿರು ಸರ್. ಆದ್ರಿಂದ ನನ್ ನಂಬಿಕೆ ಅತಿಯಾದ ನಂಬಿಕೆ ಆಗೋಯ್ತು ಸರ್. ಅವರು ವಿಭೂತಿನ ನೀವು ದೇವ್ರ ಸಮಾನ ಅಂತ ಹೇಳ್ತೀರಾ, ಇಲ್ಲಿ ನೋಡಿದ್ರೆ ಈ ತರ ನನ್ನ ಜ್ಞಾನ ತಪ್ಸಕ್ಕೆ ಅವರೊಂದು ಇದ್ ಮಾಡ್ಕೊಂಡ್ಬಿಟ್ಟಿದಾರೆ ಸರ್. ಸರ್ ಅದ್ ಕೆಮಿಕಲ್ ಅಂತ ನನಗೆ ಗೊತ್ತಿಲ್ಲ ಸರ್, ನಾನು ವಿಭೂತಿ ಅನ್ಕೊಂಡೆ ಸರ್. ಹಣೆಯಲ್ಲಿ ಇಟ್ರು ಸರ್ ಮೊದ್ಲು. ಹೌದು ಸರ್, ಹಣೆಯಲ್ಲಿ ಇಟ್ಟಿದ್ದಾದ್ಮೇಲೆ ಉರುವಿರು ಸರ್. ಲಕ್ಷ್ಮಿ ಬರ್ತಾವ್ ನೋಡು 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 ಅಂತ ಮರಕಚ್ಚಿರು ಸರ್. ಹೌದು ಸರ್, ನಂಬ್ಕೊಂಬಿಟ್ಟೆ. ಇದೇನು ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ಸರ್ ನನ್ನ ಒಡವೆ ವಸ್ತ್ರ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದೆ ಸರ್. ನನ್ ಕೈ ಚೈನ್ ಇತ್ತು, ಕೊಳ್ಳಲ್ಲೆಲ್ಲ ಚೈನ್ಗಳಿತ್ತು ಸರ್. ಹೌದು ಸರ್, ಎಲ್ಲ ಬಳ್ಕೊಂಡು ಹೊರಟೋಗೋರು ಸರ್. ಸರ್ ಸರ್ ನೀವೊಂದ್ಸರಿ ನಮ್ಮ ಮನೆ ತಕ್ ಬಂದೋಗ್ಬಿಡಿ ಸರ್. ಹೌದು ಸರ್, ಊರಿಗೆ ಬರ್ಲೇಬೇಕು ಸರ್. ಹುಡುಗ ಬಂದು ಎಬ್ಬರ್ಸ್ತಾರೆ ಸರ್. ಸರ್ ನನ್ ಪಕ್ಕದಾಗ ಕುಂತ್ಕೊಂಡು ಅವನೇ ನಗ್ತಾ ಇದ್ದೇನೆ ಸರ್. ಇದ್ರ ಬಗ್ಗೆ ನಿಮ್ಗೆ ಹೇಳ್ತಿದ್ರೆ ಅದೇನ್ ಮಾಡ್ತೀರಾ ನೋಡಿ ಸರ್, ಎಲ್ಲ ನಿಮಗೆ ಬಿಟ್ಟಿದ್ದು ಸರ್. ಇಲ್ಲ ನಾನೇ ಬರ್ಲಾ ಸರ್?
ಸರಿ ಸರ್, ಆಯ್ತು ಸರ್.
ಇನ್ನು ಕೆಲವರು ಇದನ್ನೇ ಇಟ್ಕೊಂಡು ನನಗೇನೋ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಾಗ ಮೂರ್ಛೆ ಹೋಗ್ತಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾರೇ ಬಂದು ಅನಿರೀಕ್ಷಿತವಾಗಿ ಬಂದು ನಿಮ್ಗೇನೋ ಮಾಡ್ತೀವಿ, ನಿಮ್ಗೆ ಒಳ್ಳೇದಾಗತ್ತೆ ಅಂದರೆ, ನಿಮ್ಗೆ ಒಳ್ಳೇದಾಗದಾದ್ರೆ ಅವ್ರು ಯಾಕೆ ನಿಮ್ಮನೆ ಬಾಕಿ ಬರ್ತಾರೆ?
ನೋಡೋ ಬುಡ್ಬುಡ್ಕೆ ಅಂತ ನಮ್ದೇ ಕಣೋ, ಎಲ್ಲ ಬಳ್ಕಣೋ ಬಿಡಕಣೋ. ನಿನ್ ನಗ್ತೀಯಪ್ಪ ನಗ್ತೀಯ, ನನ್ಗಳ ಬರ್ತದಪ್ಪ. ಅಯ್ಯೋ ಆಯ್ತು ಕಣೋ, ಯಾರನ್ನೂ ನಂಬಾರ್ದು ಕಣೋ ಬುಡ್ಬುಡ್ಕೆರ್ನ.
ಏ ಮೂನಣ್ಣ.
ಯಾ ಶಾಸ್ತ್ರ ಗೀಸ್ತ್ರ ಎಲ್ಲ ಸುಳ್ಳು ಕಣೋ, ಹೋಯ್ತು ಅಯ್ಯೋ ಹೋಯ್ತು.
ಆಮೇಲೆ ಯಾರೋ ಬಂದು ಏನೋ ವಸ್ತುಗಳು ನಿಮ್ಮ ಮೈ ಮೇಲೆ ಹಾಕ್ದಾಗ ಜಾಗೃತಿಯಿಂದ ಇರಿ. ಕಾಲ ಕೆಟ್ಟಿದೆ. ಕೇವಲ ಒಂದು ಸಣ್ಣ ಪೇಪರ್ನ ಯಾರೋ ಕೊಟ್ಟರು ಅಂತ ನಾಲಿಗೆಗೆ ಹಾಕೋಬೇಡಿ. ಯಾರೋ ಚಾಕ್ಲೇಟ್ ಕೊಟ್ಟರು ಅಂತ ದಯವಿಟ್ಟು ಚಾಕ್ಲೇಟ್ ತಗೊಂಡು ತಿನ್ನಬೇಡಿ. ಯಾರೋ ಒಂದು ಬಟ್ಟೆನ ಮುಖದ ಮೇಲೆ ಎಸಿತಾರೆ, ಉಸಿರಾಡದೆ ಅನ್ಕಾನ್ಸಿಯಸ್ಗೆ ಹೋಗಬೇಡಿ, ಗಾಬರಿ ಆಗಬೇಡಿ, ಜಾಗೃತಿ ಇರಲಿ. ಈ ರೀತಿ ವೇಷಗಳನ್ನು ಹಾಕ್ಕೊಂಡು ನಮ್ಮ ನಿಮ್ಮ ಮನೆಯ ಸುತ್ತ ಆಗಾಗಿ ಇಂಥ ಜನ ಬಂದೇ ಬರ್ತಾರೆ. ನಾವು ಮೋಸಕ್ಕಾಗ್ತಲೇ ಇರ್ತೀವಿ. ಬರೋನ್ ತಪ್ಪಲ್ಲ, ನಾವು ಜಾಗೃತಿಯಿಂದ ಇರೋಣ. ಯಾವುದೇ ವ್ಯಕ್ತಿಗಳು ಬಂದಾಗ ಅವ್ರ ಹತ್ರ ಏನಿವೆ, ಅವ್ರು ಯಾಕೆ ಬಂದೇ ಇದ್ದಾರೆ, ಅಕಸ್ಮಾತ್ ಒಬ್ಬೊಬ್ಬರೇ ಇದ್ದಾಗ ಒಬ್ಬೊಬ್ಬರೇ ಬಂದರೆ ತಕ್ಷಣ ಬೇರೆಯವ್ರನ್ನ ನಿಮ್ಮ ಹತ್ರ ಕರೀರಿ. ನಂಬಿಕೆ ಇರಲಿ. ಈ ರೀತಿ ಅಪರಿಚಿತ ವ್ಯಕ್ತಿಗಳ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಂಡು ಮನೆ ಒಳಗಡೆ ಕರ್ಕೊಂಡು ದೇಹನ ಹಾಳು ಮಾಡ್ಕೊಳ್ಳೋದಲ್ಲದೆ ವಸ್ತುಗಳನ್ನ ಹಾಳು ಮಾಡ್ಕೊಳ್ಳೋದ್ರೆ ಮನಸ್ಸನ್ನು ಕೂಡ ಹಾಳು ಮಾಡ್ಕೋತೀವಿ. Take care. ನಿಮ್ಮ ಸುತ್ತಮುತ್ತ ಇಂಥ ಘಟನೆಗಳು ನಡೆದಾಗ ಅದರ ಹಿಂದೆ ಇರುವ ವೈಜ್ಞಾನಿಕ ಚಿತ್ರಣವನ್ನು ನಿಮ್ಮ ಮುಂದೆ ಇಡುವ ಕೆಲಸ ನಮ್ಮದು. ನಮಸ್ಕಾರ, ನಿಮ್ಮ hulikal nataraj.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.